ಬಾಯ್ಲೆಟಲ್ಲಿ ಯಾವ ಥರ ಪ್ರಿಂಟ್ ಮಾಡಿದಾರೆ ಅಂದರೆ ಬಹುಮಾನಗಳು ಅದು ನೋಡಿದರೆ ಯಾರೂ ಬೇಡ ಅಂತ ಹೇಳಲ್ಲ, ಯಾರು ಬೇಡ ಅಂತ ಹೇಳಲ್ಲ, ಆ ಥರ ಬಹುಮಾನಗಳ ಸುರಿಮಳೆ ಇದೆ ಇದರಲ್ಲಿ. ಅದು ನಾವು ಕಾರ್ಡ್ ಯಾರಿಗೆ ತೋರಿಸಿದ್ರು ಜನಗಳು ಈ ಬಹುಮಾನಗಳು ಸುರಿಮಳೆ ನೋಡಿ ಆಯ್ತು ನಮಿಗೂ ಸೇರಿಸಿ ನಮಿಗೂ ಸೇರಿಸಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಲಾಸ್ಟಿಗೆ ಡಿಸೆಂಬರ್ ತಿಂಗಳಲ್ಲಿ ಎಲ್ಲರ ದುಡ್ಡು ವಾಪಸ್ ಕೊಡ್ತೀವಂತ ಎಮ್ ಡಿ ಅವರು ಅಶ್ರಫ್ ಅವರು ಒಂದು ವಾಯ್ಸ್ ಮೇಲ್ ಬಿಟ್ರು, ವಾಯ್ಸ್ ಮೆಸೇಜ್ ಬಿಟ್ರು, ಎಲ್ಲರಿಗೆ ಡಿಸೆಂಬರಲ್ಲಿ ದುಡ್ಡು ಕೊಡ್ತೀನಿ, ಯಾರಿಗೂ ನಾನು ಮೋಸ ಮಾಡಲ್ಲ, ನಿಮ್ಮ ದುಡ್ಡು ನಾನು ತಿನ್ನಲ್ಲ, ನಿಮ್ಮ ಋಣ ನನಗೆ ಬೇಡ, ನಾನು ಎಲ್ಲರಿಗೂ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಮೂರನೇ ವಾರದಲ್ಲಿ ಬೇಲಾಗಿ ಹೊರಗೆ ಬಂದರು. ಹೊರಗೆ ಬಂದ ನಂತರ ಅವರು ಏನು ಹೇಳಿದ್ರು ಅಂದ್ರೆ, ನಾನು ದುಡ್ಡು ಕೊಡ್ತೀನಿ ಅಂತ ಕೆಲವರಿಗೆ ಮಾತ್ರ ಹೇಳಿದ್ರು. ಮತ್ತೆ ಈಗ ಅವ್ರು ಎಲ್ಲಿದ್ದಾರಂತ ಯಾರಿಗೂ ಗೊತ್ತಿಲ್ಲ, ಫೋನ್ ರಿಸೀವ್ ಮಾಡಲ್ಲ, ಯಾರ ಕಣ್ಣಿಗೂ ಬೀಳ್ತಾ ಇಲ್ಲ, ಯಾರಿಗೂ ಕಾಣ್ತಾನೂ ಇಲ್ಲ, ಫೋನೇ ರಿಸೀವ್ ಮಾಡ್ತಾ ಇಲ್ಲ. ಸರ್ ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಅಮ್ಜದ್ ಪಾಷಾ ಅಂತ, ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು. ನಮಗೆ ನಮ್ಮ ಸೀನಿಯರ್ ಒಂದು ಈ ಥರದೊಂದು ನ್ಯೂ ಇಂಡಿಯಾ ಸ್ಕೀಮ್ ಇದೆ ಅಂತ ಒಂದು ಮಾಹಿತಿ ಕೊಟ್ಟರು. ನಮ್ಮ ಸೀನಿಯರು ಉಡುಪಿಯವರು, ಅವ್ರ ಹೆಸರು ನಯಾಜ್ ಅಹಮದ್ ಅಂತ, ಅವರೊಂದು ಮಾಹಿತಿ ಕೊಟ್ಟರು, ನ್ಯೂ ಇಂಡಿಯಾ ಒಂದು ಸ್ಕೀಮ್ ಇದೆ, ಚೆನ್ನಾಗಿದೆ, ಒಳ್ಳೆ ಇದೆ, ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ಒಂದು ಏನು ಮಾಹಿತಿ ಕೊಟ್ಟರು ಅಂದರೆ, ಹನ್ನೆರಡು ವರ್ಷದಿಂದ ಇದು ನಡೀತಾ ಇದೆ, ಹನ್ನೆರಡು ವರ್ಷದಿಂದ ಈ ಸ್ಕೀಮ್ ನಡೀತಾ ಇದೆ. ಇದೀಗ ಹನ್ನೆರಡು ವರ್ಷದಲ್ಲಿ ಹದಿನಾಲ್ಕು ಸೀಸನ್ ಕಂಪ್ಲೀಟ್ ಮಾಡಿದ್ದಾರೆ. ಇದೀಗ ಹದಿನೈದನೇ ಸೀಸನ್, ಹದಿನೈದನೇ ಸೀಸನ್ನು ಹದಿಮೂರನೇ ವರ್ಷ ನಡೀತಾ ಇರೋದು. ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಬಹುಮಾನ ಇದೆ ಅಂತ ಹೇಳಿದರು. ಹನ್ನೆರಡು ವರ್ಷದಿಂದ ಯಾರಿಗೂ ಮೋಸ ಆಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾವೇನು ಮಾಡಿದ್ವಿ, ಚೆನ್ನಾಗಿರ್ಬೋದು ಅಂತ ಹೇಳಿ ನಂಬಿ ಇದಕ್ಕೆ ನಾವು ಸೇರಿದ್ವಿ. ಇದರಲ್ಲಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಟ್ಟುವಂಥದ್ದು. ಇದರಲ್ಲಿ ಬಾಯ್ಲೆಟಲ್ಲಿ ಯಾವ ಥರ ಪ್ರಿಂಟ್ ಮಾಡಿದಾರೆ ಅಂದರೆ ಬಹುಮಾನಗಳು ಅದು ನೋಡಿದರೆ ಯಾರೂ ಬೇಡ ಅಂತ ಹೇಳಲ್ಲ, ಯಾರು ಬೇಡ ಅಂತ ಹೇಳಲ್ಲ, ಆ ಥರ ಬಹುಮಾನಗಳ ಸುರಿಮಳೆ ಇದೆ ಇದರಲ್ಲಿ. ಯಾವ ಥರ ಸುರಿಮಳೆ ಇದೆ ಅಂದರೆ, ಇದ್ರ ಹೆಸರು New India premium saving plan ಅಂತ. ಬಹುಮಾನಗಳ ಸುರಿಮಳೆ ಇದೆ. ಹೆಂಗಂದ್ರೆ ಇಪ್ಪತ್ತೈದು ಫ್ಲಾಟು, ಇಪ್ಪತ್ತೊಂಬತ್ತು ಕಾರು, ಹತ್ತು ಐಫೋನು, ಎಪ್ಪತ್ತೇಳು ಲಕ್ಷ ಕ್ಯಾಶು, ಇಪ್ಪತ್ತೈದು ಟೂ ವೀಲರು, ಹದಿನೈದು ಸ್ಮಾರ್ಟ್ ಫೋನು, ಎರಡು ಆಟೋ ರಿಕ್ಷಾ, ಎಪ್ಪತ್ತು ಲಕ್ಷ ವರ್ತ್ ಗೋಲ್ಡ್ ಇದೆ ಅಂತ ಹೇಳಿದರು. ಅದು ನೋಡಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಬಹುಮಾನಗಳು, ಹದಿನೈದು ಕೋಟಿ ಬಹುಮಾನಗಳು ಇದರಲ್ಲಿದೆ ಅಂತ ನಮಗೆ ಆಮಿಷ ಒಡ್ಡಿದ್ರು, ಈ ಥರ ಇದೆ ಅಂತ. ಅದು ನಾವು ಕಾರ್ಡ್ ಯಾರಿಗೆ ತೋರಿಸಿದ್ರು ಜನಗಳು ಈ ಬಹುಮಾನಗಳು ಸುರಿಮಳೆ ನೋಡಿ ಆಯ್ತು ನಮಿಗೂ ಸೇರಿಸಿ ನಮಿಗೂ ಸೇರಿಸಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಬಹುಮಾನಗಳು ಆ ಥರ ಇದೆ ಇದರಲ್ಲಿ. ಆ ಬಹುಮಾನಗಳು ನೋಡಿ ಏನೋ ನಾವು ಕಷ್ಟಪಡ್ತಾ ಇದೀವಲ್ಲ, ತಿಂಗಳಿಗೆ ಒಂದು ಸಾವಿರ ಅಲ್ಲ, ಒಂದೊಂದು ಸಾವಿರ ಹಾಕಿದ್ರೆ ನಮ್ಮ ನಸೀಬಲ್ಲಿ ಏನಾದರೂ ಒಂದು ಬಹುಮಾನ ಸಿಗ್ಬೋದು ಅಂತ ನಮಗೊಂದು ಆಸೆ. ಹಾಗಾಗಿ ನಮ್ಮ ಫ್ಯಾಮಿಲಿಯವರಿಗೆ ಸೇರಿಸಿದೆ, ನಮ್ಮ ಫ್ರೆಂಡ್ಸಿಗೆ ಸೇರಿಸಿದೆ, ಮತ್ತು ನಮ್ಮ ಊರಿನಲ್ಲಿ ಇದ್ದವರಿಗೆಲ್ಲ ಹೋಗಿ ಹೇಳಿ ಹೇಳಿ ನಾನು ಸೇರಿಸಿದೆ. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಡ್ರಾ ಇದೆ. ಡ್ರಾದಲ್ಲಿ ಮೊದಲನೇ ಡ್ರಾದಲ್ಲೇ ಹದಿನೆಂಟು ಬಹುಮಾನ, ಹದಿನೆಂಟು ಬಹುಮಾನ ಇದೆ. ಹಾಗಾಗಿ ಯಾರಿಗೆಲ್ಲರೂ ಯಾರಿಗಾದ್ರೂ ಒಂದು ಸಿಕ್ಕೇ ಸಿಗುತ್ತೆ ಅಂತ.
ಟೋಟಲ್ ಹದಿನಾರು ತಿಂಗಳದು ಇದು ಸ್ಕೀಮು, ತಿಂಗಳಿಗೆ ಒಂದು ಸಾವಿರ ಕಟ್ಟುವಂಥದ್ದು. ಅವ್ರೇನು ಮಾಡಿದ್ರು, ಹದಿನಾರು ಸಾವಿರಕ್ಕೆ ನಮಗೇನು ಸಿಗುತ್ತೆ ಅಂತ ಹೇಳಿದರು. ಏನು ಸಿಗ್ಲಿಲ್ಲ ಅಂದರೆ ಏನು ಮಾಡೋದಂತ ಕೇಳಿದರು. ಅದಕ್ಕೆ ಹದಿನಾಲ್ಕು ಸಾವಿರಕ್ಕೆ ಹದಿನಾರು ಸಾವಿರಕ್ಕೆ ಎರಡು ಸಾವಿರ ಬೋನಸ್ ಸೇರಿಸಿ ಹದಿನೆಂಟು ಸಾವಿರ ರೂಪಾಯಿ ಲಾಸ್ಟಲ್ಲಿ ಕೊಡ್ತಾರಂತ ಹೇಳಿದರು. ಕ್ಯಾಶ್ ಕ್ಯಾಶ್ ಕೊಡ್ತೀವಿ, ಪ್ರಾಡಕ್ಟ್ ಏನು ಕೊಡಲ್ಲ. ಹಾಗಾಗಿ ನಾವೇನು ಮಾಡಿದೀವಿ, ಯಾರಿಗೂ ಮೋಸ ಆಗಲ್ಲ ಅಂತ ಜನ ಸೇರಿಸಿದ್ದೀವಿ. ಈಗ ಅವರು ಒಂದು ತಿಂಗಳು ಡ್ರಾ ಮಾಡಿದರು, ಕೆಲವರಿಗೆಲ್ಲ ಬಹುಮಾನ ಡ್ರಾ ಮಾಡಿದರು, ಆದರೂ ಕೊಟ್ಟಿದ್ದಾರ ಇಂತ ಇಲ್ಲ ಅಂತ ಗೊತ್ತಿಲ್ಲ. ಎರಡನೇ ತಿಂಗಳು ಡ್ರಾ ಮಾಡಿದ್ರು, ಬಹುಮಾನಗಳ ಹೆಸರುಗಳು ಅನೌನ್ಸ್ ಮಾಡಿದ್ರು, ಬಹುಮಾನ ಕೊಟ್ಟಿಲ್ಲ. ಮೂರನೇ ತಿಂಗಳು ಡ್ರಾ ಮಾಡಿದ್ರು, ಬಹುಮಾನ ಅನೌನ್ಸ್ ಮಾಡಿದ್ರು, ಬಹುಮಾನ ಕೊಟ್ಟಿಲ್ಲ. ನಾಲ್ಕನೇ ತಿಂಗಳು ಡ್ರಾ ಮಾಡಿದ್ರು, ಬಹುಮಾನ ಅನೌನ್ಸ್ ಮಾಡಿದ್ರು, ಬಹುಮಾನ ಕೊಟ್ಟಿಲ್ಲ. ಐದನೇ ತಿಂಗಳು ಡ್ರಾ ಮಾಡಿದ್ರು, ಬಹುಮಾನ ಅನೌನ್ಸ್ ಮಾಡಿದ್ರು, ಎಲ್ಲರ ಹೆಸರು ಅನೌನ್ಸ್ ಮಾಡಿದ್ರು, ಬಾಯ್ಲೆಟಲ್ಲೆಲ್ಲ ಹಾಕಿದ್ರು, ವಾಟ್ಸಪ್ಪಲ್ಲೆಲ್ಲ ಮೆಸೇಜ್ ಕಳಿಸಿದ್ರು, ಬಹುಮಾನ ಕೊಟ್ಟಿಲ್ಲ. ಐದು ತಿಂಗಳು ಡ್ರಾ ಮಾಡಿ ಸ್ಕೀಮ್ ಸ್ಟಾಪ್ ಮಾಡಿದ್ರು. ನಾವು ಕೇಳಿದೀವಿ ಯಾಕೆ ಸ್ಕೀಮ್ ಸ್ಟಾಪ್ ಆಯ್ತು ಅಂತ ಕೇಳಿದ್ರೆ, ಅದು ಜಿ ಎಸ್ ಟಿ ಪ್ರಾಬ್ಲಮ್ ಇದೆ, ಟ್ಯಾಕ್ಸ್ ಪ್ರಾಬ್ಲಮ್ ಇದೆ, ಅದರಿಂದ ಸ್ಟಾಪ್ ಆಗಿದೆ. ಈಗ ಮುಂದಿನ ತಿಂಗಳಲ್ಲಿ ಎರಡು ಡ್ರಾ ಸೇರಿಸಿ ಮಾಡ್ತೀವಿ, ನೀವು ದುಡ್ಡು ಕೊಡಿ, ಆರನೇ ತಿಂಗಳದು ಆರನೇ ತಿಂಗಳು ದುಡ್ಡು ಕೊಡಿ ಅಂತ ಹೇಳಿದರು. ಹಾಗಾಗಿ ನಾವು ಟ್ಯಾಕ್ಸ್ ಪ್ರಾಬ್ಲಮ್ ಇರ್ಬೋದಲ್ಲ ಅಂತ ಹೇಳಿ ದುಡ್ಡು ಕೊಟ್ಟಿವಿ, ಆರನೇ ತಿಂಗಳದು ದುಡ್ಡನ್ನು ಡ್ರಾ ಮಾಡಲಿಕ್ಕೆ ಕೊಟ್ಟಿವಿ. ಆದರೆ ಅವರು ಡ್ರಾನೇ ಮಾಡಿಲ್ಲ. ಆರನೇ ತಿಂಗಳು ಡ್ರಾ ಮಾಡಿಲ್ಲ, ಏಳನೇ ತಿಂಗಳು ಡ್ರಾ ಮಾಡಿಲ್ಲ, ಎಂಟನೇ ತಿಂಗಳಲ್ಲಿ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು, ಒಂಬತ್ತನೇ ತಿಂಗಳಲ್ಲಿ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಲಾಸ್ಟಿಗೆ ಡಿಸೆಂಬರ್ ತಿಂಗಳಲ್ಲಿ ಎಲ್ಲರ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಎಮ್ ಡಿ ಅವರು ಅಶ್ರಫ್ ಅವರು ಒಂದು ವಾಯ್ಸ್ ಮೇಲ್ ಬಿಟ್ರು, ವಾಯ್ಸ್ ಮೆಸೇಜ್ ಬಿಟ್ರು, ಎಲ್ಲರಿಗೆ ಡಿಸೆಂಬರಲ್ಲಿ ದುಡ್ಡು ಕೊಡ್ತೀನಿ, ಯಾರಿಗೂ ನಾನು ಮೋಸ ಮಾಡಲ್ಲ, ನಿಮ್ಮ ದುಡ್ಡು ನಾನು ತಿನ್ನಲ್ಲ, ನಿಮ್ಮ ಋಣ ನನಗೆ ಬೇಡ, ನಾನು ಎಲ್ಲರಿಗೂ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಬಟ್ ಇವ್ರು ಏನ್ ಮಾಡಿದ್ರು, ಯಾರಿಗೂ ದುಡ್ಡು ಕೊಟ್ಟಿಲ್ಲ. ಮತ್ತೆ ಅವ್ರ ಮೇಲೆ ಕಾಟಿಪಾಳ್ಯ, ಸುರತ್ಕಲ್ ಕಾಟಿಪಾಳ್ಯದಲ್ಲಿ ಒಂದು ಅವ್ರ ಮೇಲೆ ಒಂದು ಎಫ್ ಆರ್ ಆಯ್ತು. ಎಫ್ ಆರ್ ಆದ್ಮೇಲೆ ಅವರಿಗೆ ಪೊಲೀಸರು ಅರೆಸ್ಟ್ ಮಾಡಿದ್ರು, ತಕೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರು, ಅವರಿಗೆ ಜೈಲಿಗೆ ಹಾಕಿದ್ರು. ಜೈಲಿಗೆ ಹಾಕಿ ಒಂದು ವಾರದಲ್ಲಿ ಬೇಲಾಗಿಲ್ಲ, ಒಳಗೆ ಇದ್ರು. ಎರಡನೇ ವಾರದಲ್ಲಿ ಬೇಲಾಗಿಲ್ಲ, ಒಳಗೆ ಇದ್ರು. ಮೂರನೇ ವಾರದಲ್ಲಿ ಬೇಲಾಗಿ ಹೊರಗೆ ಬಂದ್ರು. ಹೊರಗೆ ಬಂದ ನಂತರ ಅವರು ಏನ್ ಹೇಳಿದ್ರು ಅಂದ್ರೆ, ನಾನು ದುಡ್ಡು ಕೊಡ್ತೀನಿ ಅಂತ ಕೆಲವರಿಗೆ ಮಾತ್ರ ಹೇಳಿದ್ರು. ಮತ್ತೆ ಈಗ ಅವ್ರು ಎಲ್ಲಿದ್ದಾರಂತ ಯಾರಿಗೂ ಗೊತ್ತಿಲ್ಲ, ಫೋನ್ ರಿಸೀವ್ ಮಾಡಲ್ಲ, ಯಾರ ಕಣ್ಣಿಗೂ ಬೀಳ್ತಾ ಇಲ್ಲ, ಯಾರಿಗೂ ಕಾಣ್ತಾನೂ ಇಲ್ಲ, ಫೋನೇ ರಿಸೀವ್ ಮಾಡ್ತಾ ಇಲ್ಲ. ಈಗ ಇದರಲ್ಲಿ ಟೋಟಲ್ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮೆಂಬರ್ ಇದ್ದಾರೆ. ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮೆಂಬರ್ ಇದ್ದಾರೆ. ಒಂದು ಐವತ್ತು ಕೋಟಿಯಷ್ಟು ದುಡ್ಡು ಅವರಿಗೆ ಕಲೆಕ್ಷನ್ ಆಗಿದೆ. ಐವತ್ತು ಕೋಟಿಯಷ್ಟು ದುಡ್ಡು ಕಲೆಕ್ಷನ್ ಆಗಿದೆ. ಟೋಟಲ್ ಹದಿನೈದು ಸೀಸನ್ ಮಾಡಿದ್ದಾರೆ. ಐವತ್ತು ಕೋಟಿ ದುಡ್ಡಿದೆ ಅವ್ರ ಹತ್ರ. ಆದ್ರೆ ಅವರು ಯಾರಿಗೂ ಕಾಣ್ತಾ ಇಲ್ಲ, ಎಲ್ಲೋ ಹೋಗಿ ಕದ್ದು ಕೂತಿದ್ದಾರೆ, ಯಾರ ಮುಂದೆನೂ ಬರ್ತಾ ಇಲ್ಲ, ಯಾರಿಗೂ ಕಣ್ಣಿಗೂ ಕಾಣ್ತಾ ಇಲ್ಲ. ಹಾಗಾಗಿ ನಾವೇನ್ ಕೇಳ್ತಿದೀವಿ ಅಂದ್ರ, ಈಗ ಇಪ್ಪತ್ತೈದು ಸಾವಿರ ಜನಗಳ ಕಣ್ಣೀರಿನ ಕಣ್ಣೀರಿಂದ ಕಟ್ಟಿರುವಂತ ಹಣ, ಅವರ ಬೆವರು ಸುರಿಸಿರುವಂತ ಹಣ ಅದು ವಾಪಸ್ ಸಿಗ್ಬೇಕು. ಪ್ರತಿಯೊಬ್ಬರ ಹಣ ವಾಪಸ್ ಸಿಗ್ಬೇಕು. ಅವರು ಎಲ್ಲಿದ್ರು ಆ ಕಾನೂನು ಮುಖಾಂತರ
ಏಜೆಂಟ್ಗಳನ್ನು ಅರೆಸ್ಟ್ ಮಾಡಬೇಕು, ಆಗ ಬಿಡ್ತಾರೆ.
ಸರ್, ಅವರು ಎಲ್ಲಿದ್ರೂ ಹೊರಗೆ ಬರಬೇಕು. ಇಂಥ ಕಂಪ್ನಿಗಳು ಇನ್ನು ಮುಂದೆ ಯಾವುದು ನಡಿಬಾರ್ದು, ಯಾವ ಕಂಪ್ನಿನೂ ನಡಿಬಾರ್ದು. ಎಲ್ಲ ಕಂಪ್ನಿಗಳು ಮೋಸಾನೆ. ಎಲ್ಲ ಕಂಪ್ನಿ ಆಮಿಷ ಒಡ್ಡೋದು, ಎರಡು ಮೂರು ತಿಂಗಳು ಆಸೆ ತೋರಿಸಿ ಐದು ತಿಂಗಳು ಡ್ರಾ ಮಾಡೋದು, ಅವ್ರಿಗೆ ಕೊಡೋದು, ಲಾಸ್ಟ್ ಎಂಡಿಂಗಲ್ಲಿ ಎಲ್ಲ ಸೇರಿಸಿ ಕೊಡ್ತೀವಿ ಅಂತ ಹೇಳೋದು, ಬಾಗಿಲು ಮುಚ್ಕೊಂಡು ಓಡೋಗೋದು. ಇದೇ ಥರ ಕಂಪ್ನಿಗಳು ನಡೀತಾ ಇರೋದು. ಈಗ ನನ್ನ ಕಣ್ಮುಂದೆನೆ ಮೂರ್ನಾಲ್ಕು ಕಂಪ್ನಿ ಈ ಥರ ಆಗಿದೆ, ಕೆಲವು ಕಂಪ್ನಿ ಎಲ್ಲ ಆಗಿದೆ, ಬಂದ್ ಮಾಡಿ ಓಡೋಗಿದ್ದಾರೆ. ಹಾಗಾಗಿ ನಮಗೆ ನ್ಯಾಯ ಸಿಗಬೇಕು. ಪೊಲೀಸ್ ಮುಖಾಂತರ, ಕಾನೂನು ಮುಖಾಂತರ ನಾವು ಹೋರಾಡ್ತೀವಿ, ಕೊನೆಯವರೆಗೂ ಹೋರಾಡ್ತೀವಿ. ಆ ನಮಗೆ ನಾನು ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಬಾಳೆಹೊನ್ನೂರಲ್ಲಿ ಇರೋದು ನಾನು. ನಮ್ಮ ಸೀನಿಯರು ಇವರು ನಯಾಜ್ ಅಹಮದ್ ಅಂತ, ಇವರು ಉಡುಪಿಯಲ್ಲಿ ಇರೋದು, ನನ್ನ ಆತ್ಮೀಯರಾಗಿದ್ದಾರೆ. ಹಾಗಾಗಿ ಅವ್ರು ಹೇಳಿದ್ರು ಚೆನ್ನಾಗಿದೆ, ನಾನು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ, ಇವ್ರು ಮೋಸ ಮಾಡಿಲ್ಲ ಅಂತ ಹೇಳಿದ್ರು. ಇವ್ರ ನಂಬಿಕೆ ಮೇಲೆ ನಾವು ಸೇರಿಸಿ ನಾವು ನಮ್ಮೂರಲ್ಲಿ ಆ ಹಣ ಎಲ್ಲ ನಾವು ಅವ್ರದ್ದು ಸ್ಕ್ಯಾನರ್ ಇದೆ, ತಿಂಗಳು ತಿಂಗಳು ಅವ್ರ ಸ್ಕ್ಯಾನರ್ಗೆ ಹಣ ಕಳಿಸ್ತೀವಿ. ಹಾ ತಿಂಗಳು ತಿಂಗಳು ಕಾಟಿಪಾಳ್ಯ ಸುರತ್ಕಲ್ಲಲ್ಲಿ, ಸುರತ್ಕಲ್ ಕಾಟಿಪಾಳ್ಯದಲ್ಲಿ ಅವ್ರದ್ದು ಆಫೀಸ್ ಇದೆ. ಆಫೀಸ್ ಒಳಗಡೆ ಡ್ರಾ ಮಾಡ್ತಾರೆ, ಲೈವ್ ಕೊಡ್ತಾರೆ. ಲೈವ್ ಲೈವ್ ಆಗಿ ನೋಡ್ತಿದ್ರೆ ಒಂದ್ಸತಿ ವಿಸಿಟ್ ಮಾಡಿದ್ದೆ ನಾನು. ಅಶ್ರಫ್ ಸರಿಗೂ ನಾನು ಸೇರಿದ್ದೆ, ಸಿಕ್ಕಿದ್ದೆ, ಎಂ ಡಿ ಅವರಿಗೂ ಸಿಕ್ಕಿದ್ದೆ, ನಾನು ಮಾತಾಡಿದ್ದೀನಿ. ಅಲ್ಲಿ ಹೋಗಿದ್ದೆ ನಾನು, ಆಫೀಸಲ್ಲಿ ಡ್ರಾ ಆಗುತ್ತಲ್ಲ ಅಲ್ಲಿ ಪ್ರತಿ ತಿಂಗಳು ನಮಗೆ ಲಿಂಕ್ ಕಳಿಸ್ತಾರೆ, ಅದರಲ್ಲಿ ಡ್ರಾ ಲೈವ್ ನೋಡ್ತೀವಿ. ಮತ್ತೆ ಪ್ರತಿ ಸತಿ ನಮಗೆ ಬರ್ಲಿಕ್ಕಾಗಲ್ಲ, ತುಂಬಾ ದೂರ ಇರೋದ್ರಿಂದ ನಮಗೆ ಬರ್ಲಿಕ್ಕಾಗಲ್ಲ. ಹಾಗಾಗಿ ನಾವೀಗ ಏನು ಕಾನೂನು ಮುಖಾಂತರ, ಮಾಧ್ಯಮ ಮುಖಾಂತರ, ಮೀಡಿಯಾ ಮುಖಾಂತರ ನಾವು ಏನು ಬೇಡ್ಕೊಳ್ತೀವಿ ಅಂದ್ರೆ, ನಮಗೆಲ್ಲ ತುಂಬಾ ಮೋಸ ಆಗಿದೆ. ಅಂದ್ರೆ ಸ್ಕೀಮು ಮೋಸ ಆಗುತ್ತಂತ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನಾವು ತುಂಬಾ ವರ್ಷದಿಂದ ಯಾವುದೇ ಸ್ಕೀಮ್ ಮಾಡಿರ್ಲಿಲ್ಲ. ಹದಿನೈದು ವರ್ಷದ ಹಿಂದೆ ಒಂದು ಸ್ಕೀಮ್ ಮಾಡಿದೀವಿ, ಅದರಲ್ಲಿ ಸ್ವಲ್ಪ ದುಡ್ಡು ಅರ್ನ್ ಮಾಡಿದೀವಿ. ಕೆಲವರಿಗೆಲ್ಲ ಬಂದಿತ್ತು, ಅವ್ರು ನ್ಯಾಯವಾಗಿ ನಡೆಸಿದ್ರು, ಅದನ್ನು ಕೊಟ್ಟಿದ್ದೀವಿ. ಹಾಗಾಗಿ ಇದೂ ಅದೇ ತರ ಅಂತ ತಿಳ್ಕೊಂಡು ನಾವು ಮಾಡಿದೀವಿ. ಹದಿನೈದು ವರ್ಷದಿಂದ ಯಾವುದೇ ಸ್ಕೀಮಿಗೆ ನಾವು ಸೇರಿರ್ಲಿಲ್ಲ. ತುಂಬಾ ಸ್ಕೀಮ್ ಬಂತು ನಮಗೆ, ಆಫರ್ ಕೊಟ್ಟರು ನೀವು ಮಾಡಿ ಮಾಡಿ ಅಂತ, ಬಟ್ ನಾವು ಅದಕ್ಕೆ ಯಾವುದಕ್ಕೂ ಸೇರ್ಲಿಕ್ಕೆ ಹೋಗಿಲ್ಲ. ಬಟ್ ಇದು ನಮ್ಮ ಸೀನಿಯರ್ ಹೇಳಿದ್ರು ಚೆನ್ನಾಗಿದೆ, ನಮ್ಮ ಆತ್ಮೀಯರಾಗಿರೋದ್ರಿಂದ ಚೆನ್ನಾಗಿದೆ, ಅದ್ರ ಬಗ್ಗೆ ಮಾಹಿತಿ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೀನಿ. ನಂದು ದುಡ್ಡು ಈಗ ನನ್ನ ಫ್ಯಾಮಿಲಿದು ನಾಲ್ಕು I D ಇದೆ. ತಿಂಗಳಿಗೆ ಐದು ಆರು ಸಾವಿರ ಲೆಕ್ಕದಲ್ಲಿ ನನಗೆ ಆ ನಾಲ್ಕು ಐ ಡಿಯಿಂದ ಇಪ್ಪತ್ನಾಲ್ಕು ಸಾವಿರ ನಂದು ಹೋಗಿದೆ. ನಂದು ಜೂನಿಯರಿಂದ ನಾನು ಒಂದು ನೂರು ಜನಕ್ಕೆ ಸೇರಿಸಿದ್ದೀನಿ ನಮ್ಮೂರಲ್ಲಿ, ಬಾಳೆಹೊನ್ನೂರು ಟೌನಲ್ಲಿ ಸುತ್ತಮುತ್ತ ನಾನು ಸೇರಿಸಿದ್ದೀನಿ, ನೂರು ಜನಕ್ಕೆ ಸೇರಿಸಿದ್ದೀನಿ. ಅವ್ರದ್ದೆಲ್ಲ ದುಡ್ಡು ಸೇರಿದರೆ ಐದು ಲಕ್ಷ ದುಡ್ಡು ಬರ್ಬೇಕೀಗ ನಮಗೆ. ಐದು ಲಕ್ಷ ದುಡ್ಡು ನಮ್ಮ ಒಂದು ಊರಿನಿಂದ ಅವರ ನಮ್ಮ ಸೀನಿಯರ್ ಅಕೌಂಟು ಸ್ಕ್ಯಾನರಿಗೆ ಹೋಗಿದೆ. ನಮ್ಮ ಸೀನಿಯರಿಂದ ಅಶ್ರಫ್ ಅವರ ನ್ಯೂ ಇಂಡಿಯಾ ಕಂಪ್ನಿಗೆ ದುಡ್ಡು ತಲುಪಿದೆ. ಹಾಗಾಗಿ ನಮ್ಮ ಒಂದು ನಮ್ಮ ಊರಿಂದು ಐದು ಲಕ್ಷ ದುಡ್ಡು ನಮ್ಮ ಒಂದು ಊರಿಂದ ಹೋಗಿದೆ. ಹಾಗಾಗಿ ಮೂವತ್ತೈದು ಸಾವಿರ ಮೆಂಬರ್ ಇದ್ದಾರೆ ಇದರಲ್ಲಿ. ಟೋಟಲ್ ಒಂದು ಐವತ್ತು ಕೋಟಿ ದುಡ್ಡು ಅವರು ಅಕೌಂಟಿಗೆ ಹೋಗಿದೆ. ಈಗ ನಾವು ಮೀಡಿಯಾದಿಂದ ಏನು ಬೇಡ್ಕೊಳ್ತೀವಿ, ಏನು ಮನವಿ ಮಾಡ್ತೀವಿ ಅಂದರೆ, ಕಾನೂನು ಮುಖಾಂತರವಾಗಿ ನಾವು ನಮಗೆ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರ ದುಡ್ಡು ನಮಗೆ ವಾಪಸ್ ಸಿಗಬೇಕು. ಸಿಗೋ ತನಕನೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ನಾವು ಈ ಹೋರಾಟ ನಿಲ್ಲಿಸಲ್ಲ.